ಇಲ್ಲಿ ನಿಮಗೆ ಇನ್ಸ್ಟೆಂಟಾಗಿ 5,000ದಿಂದ 1 ಲಕ್ಷದವರೆಗೂ ಕೂಡ ಲೋನ್ ಸಿಗುತ್ತೆ. ಅದು ಯಾವ ರೀತಿ ಅಂತ ತಿಳ್ಕೊಬೇಕಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಒಂದು ವೀಡಿಯೋ ಲಿಂಕ್ ಇದೆ, ಅದನ್ನ ಕ್ಲಿಕ್ ಮಾಡಿ ನೋಡಿ. ಇವಾಗ ನಾವು ಡೈರೆಕ್ಟಾಗಿ ವಿಡಿಯೋ ಬಗ್ಗೆ ಬರೋದಾದರೆ, ಇಲ್ಲಿ ಮುಂದಿನ ತಿಂಗಳಿಂದ ಅನ್ನಭಾಗ್ಯ ಯೋಜನೆಯ ಹಣ ಆಗಿರಲಿ, ಗೃಹಲಕ್ಷ್ಮಿ ಯೋಜನೆಯ ಹಣ ಆಗಿರಲಿ, ಎರಡೂ ಕೂಡ ಬರಲ್ಲ. ಹಾಗಾದರೆ ಯಾರಿಗೆ ಬರಲ್ಲ, ಏನಕ್ಕೆ ಬರಲ್ಲ, ಏನಾಗಿದೆ ಎಲ್ಲನೂ ಕೂಡ ತಿಳಿಸ್ಕೊಡ್ತೀನಿ ಒಂದು ವಿಡಿಯೋದಲ್ಲಿ, ಕಂಪ್ಲೀಟಾಗಿ ನೋಡಿ. ಅದಕ್ಕಿಂತ ಮುಂಚೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿಯೊಬ್ಬರು ಕೂಡ ವೀಡಿಯೋಗೊಂದು ಲೈಕ್ ಕೊಟ್ಬಿಡೋಣ, ವೀಡಿಯೋ ನೋಡೋಕ್ಕೆ ಸ್ಟಾರ್ಟ್ ಮಾಡಿ. ಇವಾಗ ನಾವು ಡೈರೆಕ್ಟಾಗಿ ವಿಡಿಯೋ ಬಗ್ಗೆ ಬರೋದಾದರೆ, ಇಲ್ಲಿ ಸರ್ಕಾರದವ್ರು ಏನು ಮಾಡಿದ್ದಾರೆ ಅಂದರೆ, ಆಗಲೇ ಕೆಲವು ಅಪ್ಲಿಕೇಶನ್ಸ್ನ ರಿಜೆಕ್ಟ್ ಮಾಡಿದ್ದಾರೆ. ಇವ್ರಿಗೆ ಯಾರಿಗೂ ಕೂಡ ಇವಾಗ ಅನ್ನಭಾಗ್ಯ ಯೋಜನೆಯ ಹಣ ಏನು ಬರ್ತಿತ್ತಲ್ಲ, 2-3 ಕಂತು ಆಗಲೇ ನೀವು ಪಡ್ಕೊಂಡಿರ್ಬೋದು. ಆದರೆ 6ನೇ ಕಂತಿಂದ ನಿಮಗೆ ಅನ್ನಭಾಗ್ಯ ಯೋಜನೆಯ ಹಣ ಬರಲ್ಲ. ಮತ್ತು ಇವಾಗ ಗೃಹಲಕ್ಷ್ಮಿ ಯೋಜನೆಯದು 4ನೇ ಕಂತಿನ ಹಣ ಬರಲ್ಲ. ಮತ್ತು ನೆಕ್ಸ್ಟು ಬರೋ ಥರದ 5ನೇ ಕಂತಾಗಿರ್ಬೋದು, 6ನೇ ಕಂತಾಗಿರ್ಬೋದು, ಅದು ಕೂಡ ಬರಲ್ಲ. ಮತ್ತು ನಿಮಗೆ ರೇಷನ್ ಡಿಪೋದಲ್ಲೂ ಕೂಡ ನಿಮಗೆ ಯಾವುದೇ ಥರದ ರೇಷನ್ ಕೊಡಲ್ಲ. ಯಾಕೆಂದರೆ ಇದು ಸರ್ಕಾರದಿಂದ ಒಂದು ಹೊಸ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಬಂದಿದೆ. ಇದು ಮೊದಲೇ ಕೂಡ ನಿಮಗೆ ತಿಳಿಸ್ಕೊಟ್ಟಿದೆ, ಕೆಲವ್ರು ಮರ್ತ್ಕೊಂಡಿರ್ಬೋದು, ಕೆಲವ್ರಿಗೆ ನೆನಪಿರ್ಬೋದು. ನ್ಯೂಸಲ್ಲಿ ಕೂಡ ಸಾಕಷ್ಟು ಸರ್ಕ್ಯುಲೇಟ್ ಆಗಿತ್ತು ಇದ್ರ ಬಗ್ಗೆ. ಇಲ್ಲಿ ಸರ್ಕಾರದವ್ರು ಏನು ಮಾಡಿದ್ದಾರೆ ಅಂದರೆ, ರೇಷನ್ ಕಾರ್ಡ್ ಇರೋರಿಗೆ ಕೆಲವು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ನ ತರ್ತಾ ಇದ್ದಾರೆ. ಯಾಕೆಂದರೆ ಹೊಸ ಹೊಸ ಅಪ್ಲಿಕೇಶನ್ಸ್ ಆಗ್ತಾ ಇದ್ದಾರೆ. BPL card, APL card, ration card ಹೊಂದಿರೋರ ಸಂಖ್ಯೆ ಪ್ರತಿದಿನವೂ ಕೂಡ ಜಾಸ್ತಿ ಆಗ್ತಾನೇ ಇದೆ. ಅದಕ್ಕೋಸ್ಕರ ಇದೇ ಒಂದು ಕಡಿವಾಣ ಹಾಕೋಕ್ಕೆ ಸರ್ಕಾರದವರು ಕೆಲವು ನಿಯಮಗಳನ್ನ ತರ್ತಾನೆ ಇರ್ತಾರೆ. ಅದನ್ನ ಫಾಲೋ ಮಾಡಿಲ್ಲ ಅಂದರೆ ನಿಮಗೆ ಸರ್ಕಾರಿ ಯೋಜನೆ ಏನು ಲಾಭ ಬರ್ತಾ ಇರುತ್ತಲ್ಲ ಎಲ್ಲ ಕೂಡ ಸ್ಟಾಪ್ ಆಗುತ್ತೆ, ಮತ್ತು ಮುಂದೆನೂ ಕೂಡ ಸಿಗಲ್ಲ. ಮತ್ತು ಇದ್ರ ಜೊತೆಗೆ ನೀವು ಸಾಕಷ್ಟು ಜನ ಕೇಳ್ತಾ ಇದ್ದೀರಾ, ನಮಗೆ ಅನ್ನಭಾಗ್ಯ ಯೋಜನೆದು ಹಣ ಬಂದಿಲ್ಲ, ನಮ್ಮದೆಲ್ಲ ಡಾಕ್ಯುಮೆಂಟ್ಸ್ ಕರೆಕ್ಟಾಗಿದೆ, ಏನು ಮಾಡಬೇಕಂತ. ಇಲ್ಲಿ ನೀವೇನು ಕೂಡ ಮಾಡೋ ಅವಶ್ಯಕತೆ ಇಲ್ಲ. ಒಂದ್ಸಲಿ ಬಂದಿದೆ ಅಂದರೆ ನೀವು ಆರಾಮಾಗಿರ್ಬೋದು. ನಿಮ್ಮ ಬ್ಯಾಂಕ್ ಅಕೌಂಟಲ್ಲಿ ಏನೂ ಕೂಡ ಪ್ರಾಬ್ಲಮ್ ಇಲ್ಲ, ನಿಮ್ಮ ಅಪ್ಲಿಕೇಶನ್ಸಲ್ಲೂ ಕೂಡ ಏನೂ ಪ್ರಾಬ್ಲಮ್ ಇಲ್ಲ. ಅದು ಸರ್ಕಾರದವ್ರು ಹಾಕಿಲ್ಲ ಅಂತ ಅರ್ಥ. ಅದು ಬರೋವರೆಗೂ ಕೂಡ ಕಾಯಬೇಕು. ಅದು ಬಿಟ್ಟು ನಿಮಗೆ ಬೇರೆ ಆಪ್ಷನ್ ಇರಲ್ಲ. ಗೃಹಲಕ್ಷ್ಮಿ ಯೋಜನೆಯಲ್ಲೂ ಕೂಡ ಸೇಮ್ ಅದೇ ಕತೆ. ಇಲ್ಲಿ ಎಷ್ಟೊಂದು ಜನ ಆಗಲೇ ಮೊದಲೇ ಕಂತು ಪಡ್ಕೊಂಡಿರ್ತೀರ, ಎರಡನೇ ಕಂತು ಮೂರನೇ ಕಂತು ಬಂದಿರಲ್ಲ, ಏನು ಮಾಡಬೇಕು ಅಂತ ಕೇಳ್ತಾ ಇರ್ತೀರ. ನೀವೇನು ಕೂಡ ಮಾಡೋ ಅವಶ್ಯಕತೆ ಇರಲ್ಲ, ಜಸ್ಟು ವೆಯ್ಟ್ ಮಾಡಬೇಕು ಅದು ಬರೋವರೆಗೂ ಕೂಡ. ಯಾಕೆಂದರೆ ಇವಾಗ ಆಗಲೇ ಎಷ್ಟೊಂದು ಜನ ಎರಡನೇ ಕಂತು ಮೂರನೇ ಕಂತಿನ ಹಣ ಪಡ್ಕೊಂಡಿದ್ದಾರೆ, ನಿಮಗೂ ಕೂಡ ಶಾರ್ಟ್ಲಿ ಬರ್ಬೋದು, ವೆಯ್ಟ್ ಮಾಡಿ. ಇಲ್ಲಿ ನಿಮಗೆ ಯಾಕೆ ಒಂದು ಗೃಹಲಕ್ಷ್ಮಿ ಅನ್ನಭಾಗ್ಯ ಯೋಜನೆ ಹಣ ಬರಲ್ಲ ಮುಂದಿನ ತಿಂಗಳಿಂದ ಅಂದರೆ, ಇಲ್ಲಿ ಯಾರು ಒಂದು ರೇಷನ್ನ ತೊಗೋತಾ ಇರಲ್ಲ. ಕಳೆದ ಒಂದು 3 ತಿಂಗಳಿಂದ ಅವ್ರದ್ದು ರೇಷನ್ ಕಾರ್ಡ್ಗಳನ್ನ 16,000 ಜನರನ್ನ ಕ್ಯಾನ್ಸಲ್ ಮಾಡಿದ್ದಾರೆ. ನಿಮ್ಮ ಹತ್ರ ಏನಾದರೂ ಒಂದು BPL APL ration card ಮಾಡಿಸ್ಕೊಂಡಿದ್ದೀರಾ ಅಂದರೆ ಖಂಡಿತವಾಗ್ಲೂ ನೀವು ಪ್ರತಿ ತಿಂಗಳು ಕೂಡ ಹೋಗಿ ರೇಷನ್ ಅಂಗಡೀಲಿ ರೇಷನ್ ತೊಗೊಳ್ಳೇಬೇಕು, ನಿಮ್ಗೆ ಎಷ್ಟೇ ಕಷ್ಟ ಆದರೂ ಕೂಡ. ಯಾಕೆಂದರೆ ಇದನ್ನ 3 ತಿಂಗಳ ಅವಧಿವರೆಗೂ ಕೂಡ ವಿಸ್ತರಣೆ ಮಾಡಿದರೆ, ಮುಂದಿನ ದಿನಗಳಲ್ಲಿ ಕೇವಲ ಒಂದೇ ಒಂದು ತಿಂಗಳು ರೇಷನ್ ತೊಗೊಂಡಿಲ್ಲ ಅಂದರೂ ಕೂಡ ನಿಮ್ಮ ರೇಷನ್ ಕಾರ್ಡನ್ನ ಕ್ಯಾನ್ಸಲ್ ಮಾಡುವಂಥ ರೂಲ್ಸ್ಗಳನ್ನು ಕೂಡ ತರ್ಬೋದು. ಅದಕ್ಕೋಸ್ಕರ ಪ್ರತಿ ತಿಂಗಳು ಕೂಡ ರೇಷನ್ ತೊಗೊಳ್ಳಿ. ನಿಮ್ಮ ಹತ್ರ ಏನಾದರೂ ರೇಷನ್ ಕಾರ್ಡ್ ಇದ್ದರೆ. ಮತ್ತು ನೀವೇನಾದರೂ ಪ್ರತಿ ತಿಂಗಳು ಕೂಡ ರೇಷನ್ ತೊಗೋತಾ ಇದ್ದೀರಾ ಅಂದರೆ ನಿಮ್ಗೆ ಯಾವುದೇ ಥರದ ತಲೆನೋವಿಲ್ಲ. ನಿಮಗೆ ಗೃಹಲಕ್ಷ್ಮಿ ಅನ್ನಭಾಗ್ಯ ಯೋಜನೆ ಏನು ಬರ್ತಿದೆಯಲ್ಲ ಅದು ನಿಮಗೆ ಆರಾಮಾಗಿ ಕಂಟಿನ್ಯೂ ಆಗುತ್ತೆ. ನೀವೇನು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬಿಡಿ. ಮತ್ತು ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಕೊಟ್ಬಿಟ್ಟು ವಿಡಿಯೋನ ಎಲ್ಲರೂ ಕೂಡ ಶೇರ್ ಮಾಡಿ. ಇದೇ ರೀತಿ ಅಪ್ಡೇಟ್ಸ್ ಬೇಕಂದರೆ ಚಾನಲ್.